ನಮ್ಮಲ್ಲಿ ಕೊಪ್ಪರದಿಂದ ಎಣ್ಣೆ ತೆಗೆದುಕೊಡುವ Job Work ಅನ್ನ ಮಾಡಿಕೊಡಲಾಗುವುದು. ನೀವು ತಂದ ಕೊಪ್ಪರವನ್ನ ಅದರ ಗುಣಮಟ್ಟಕ್ಕೆ ತಕ್ಕಂತೆ ಬೇರ್ಪಡಿಸಿ ತೂಕ ಮಾಡಿ Job Work ಅನ್ನ ಕ್ರಿಯೇಟ್ ಮಾಡಲಾಗುವುದು. ನೀವು ನೀಡಿರುವ ಕೊಪ್ಪರ ಹಾಗೂ ಎಣ್ಣೆಯ ಕ್ಯಾನ್ ಮೇಲೆ ಜಾಬ್ ವರ್ಕ್ನ ನಂಬರನ್ನ ನಮೂದಿಸಲಾಗುವುದು. ನೀವು ನೀಡುವ ಕೊಪ್ಪರದಿಂದ 60% ಎಣ್ಣೆ, 35% ಹಿಂಡಿಯನ್ನ ಎಕ್ಸ್ಟ್ರಾಕ್ಟ್ ಮಾಡಲಾಗುವುದು. ಪ್ರತಿ ಕೆಜಿ ಕೊಪ್ಪರಕ್ಕೆ ನಮ್ಮ ಜಾಬ್ ವರ್ಕ್ನ ಚಾರ್ಜಸ್ 25 ರೂಪಾಯಿ. ನೀವು ಕೊಪ್ಪರ ನೀಡಿದ 8 ದಿನಗಳಲ್ಲಿ ಜಾಬ್ ವರ್ಕ್ ಅನ್ನ ಕಂಪ್ಲೀಟ್ ಮಾಡಿ ಎಣ್ಣೆಯನ್ನ ನೀಡಲಾಗುವುದು. ಕನಿಷ್ಠ 30 ಕೆಜಿ ಕೊಪ್ಪರವನ್ನ ಸ್ವೀಕರಿಸುತ್ತೇವೆ. Job Work ಕ್ರಿಯೇಟ್ ಆದ ನಂತರ ಕೊಪ್ಪರವನ್ನ ಗಾಣಕ್ಕೆ ಹಾಕಿ ಎಣ್ಣೆ ತೆಗೆಯುವ ಪ್ರಕ್ರಿಯೆಯನ್ನ ಪ್ರಾರಂಭಿಸಲಾಗುವುದು. ಹೀಗೆ ಹೊರತೆಗೆದ ಎಣ್ಣೆಯನ್ನ ಫಿಲ್ಟರ್ ಮಾಡಿ ನಿಮಗೆ ನೀಡಿದ ನಿಗದಿತ ದಿನಾಂಕದಂದು ಎಣ್ಣೆ ಹಾಗೂ ಹಿಂಡಿಯನ್ನ ನೀಡುತ್ತೇವೆ. ನೀವು ಕೂಡ Job Work ಅನ್ನ ಮಾಡಿಸಲು ಏಳ್ಮುಡಿಯಲ್ಲಿರುವ ಶ್ರೀರಾಮ ಇಂಡಸ್ಟ್ರೀಸಿಗೆ ಭೇಟಿ ನೀಡಿ. ನಿಮ್ಮದೇ ಕೊಬ್ಬರಿಯಿಂದ ಎಣ್ಣೆ ಮಾಡಿಕೊಡಲಾಗುವುದು ಅಥವಾ ಕೊಬ್ಬರಿಯ ಕ್ರಯಕ್ಕೆ ತಕ್ಕಂತೆ ನಮ್ಮ ಎಣ್ಣೆಯನ್ನು ಎಕ್ಸ್ಚೇಂಜ್ ಮಾಡಬಹುದು. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಔಟ್ಲೆಟ್ಗೆ ಭೇಟಿ ನೀಡಿ.